ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡಗೆ ಪಿದಡುಂದ ಮಾಯ ಸನ್ನಿಧಿಗೆ ಕಾಪು ಗೊತ್ತಿಜ್ಜೆ ಶಿವನೇ.
ಯಾರದು? ಕದಂಬರ ಕಡೆಯವನು.
ಕುರುಬರಹಳ್ಳಿಯಲ್ಲಿ ನೆಲೆಗೊಂಡಿರ್ತಕ್ಕಂಥ ಶ್ರೀ ವೀರಭದ್ರ ಸ್ವಾಮಿ, ಬೀರೇಶ್ವರ ಸ್ವಾಮಿ ಸನಾತನ ಕಾಲದಿಂದಲೂ ನೆಲೆಗೊಂಡಿರ್ತಕ್ಕಂಥ ಈ ದೇವಾಲಯದಲ್ಲಿ ವರ್ಷಾಚರಣೆಯಂತೆ ಪ್ರತಿ ವರ್ಷವೂ ಸಹ ಗ್ರಾಮಸ್ಥರು, ಕುಲಬಾಂಧವರು ಸೇರಿ ಕೊನೆಯ ಕಾರ್ತಿಕ್ ಮಾಸದಲ್ಲಿ ನಾವು ಹವನ ಹೋಮಾದಿಗಳು, ಪೂರ್ಣಾಹುತಿ, ಮೃತ್ಯುಂಜಯ ಹೋಮ, ರುದ್ರಾಭಿಷೇಕ ಕೈಗೊಂಡಿರ್ತೇವೆ. ರಾತ್ರಿ ಹಾಗೂ ಈಗ ಬೆಳಿಗ್ಗೆಯಿಂದ ಸಂಜೆವರೆಗೂ ಅನ್ನದಾನ ನಡೀತಾ ಇರ್ತದೆ. ಸಂಜೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸಹ ಏರ್ಪಡಿಸಲಾಗಿದೆ. ಊರಿನ ಗ್ರಾಮಸ್ಥರು, ಭಕ್ತಾದಿಗಳೆಲ್ಲರೂ ಸಹ ಸಹಕಾರ ನೀಡ್ತಾ ಬಂದಿದ್ದಾರೆ. ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಶ್ರೀ ವೀರಭದ್ರ ಸ್ವಾಮಿ ಹಾಗೂ ವೀರೇಶ್ವರ ಸ್ವಾಮಿ ನಮ್ಮ ಸಮಾಜದವರು, ದೇವಸ್ಥಾನದ ವತಿಯಿಂದ ಊರಿನ ಮುಖಂಡರು, ಯಜಮಾನರುಗಳು ಎಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆ ತುಂಬ ಕಾಲದಿಂದಲೂ ಸಹ ನಡ್ಕೊಂಡು ಹೋಗ್ತಾ ಇದೆ. ರಾತ್ರಿ ಐನೂರು ಜನಕ್ಕೆ ಮಾಡಿದ್ರಿ, ಈಗ ಸಾವಿರದ ಐನೂರು ಜನ ಅಂತ ಮಾಡಿದ್ದೀವಿ. ಈಗಾಗಲೇ ಒಂದು ಸಾವಿರ ಜನ ಪ್ರಸಾದ ವಿನಿಯೋಗ ಆಗಿದೆ. ಇನ್ನು ಸಂಜೆ ಐದು ಗಂಟೆವರೆಗೂ ಸಹ ಪ್ರಸಾದ ವಿನಿಯೋಗ ಇರುತ್ತೆ. ಸಂಜೆ ದೀಪೋತ್ಸವಕ್ಕೆ ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಹೆಣ್ಮಕ್ಳಿಗೂ ಸಹ ಎಲ್ರಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ ಸರ್. ಇರ್ತಾರೆ. ಶ್ರೀ ಬೀರೇಶ್ವರ ಸ್ವಾಮಿ ಹಾಗೂ ವೀರಭದ್ರ ಸ್ವಾಮಿ ಟ್ರಸ್ಟು ಕಾರ್ಯಕಾರಿ ಮಂಡಳಿ, ನಮ್ಮ ಈ ದೇವಸ್ಥಾನದ ಒಕ್ಕಲವರು ಸಹ, ಸುತ್ತಮುತ್ತ ಊರವರು, ಕುರುಬರಳ್ಳಿಯವರು ಎಲ್ಲರೂ ಭಾಗವಹಿಸ್ತಾರೆ. ಇಂಥ ಕಾರ್ಯಕ್ರಮಗಳು ನಮ್ಮೂರಲ್ಲಿ ನಡೆದಾಗ, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಮುಖ್ಯ ಕಾರಣಕರ್ತ ನಮ್ಮೂರಲ್ಲಿ ಯಜಮಾನರುಗಳು ಅಂತ ಇದ್ದಾರೆ ನಾಲ್ಕು ಜನ. ಅದರಲ್ಲಿ ಚನ್ಬೀರಪ್ಪನವರು, ಶ್ರೀಯುತ ರಾಮಕೃಷ್ಣಪ್ಪನವರು, ಯುವ ಮುಖಂಡರಾಗಿರ್ತಕ್ಕಂಥ ಉಮೇಶ್ ಅವರು, ಹುಲ್ಲೂರಪ್ಪನವರು, ನಾರಾಯಣಗೌಡರು, ಕುಳುಮುನಿಯಪ್ಪನವರು, ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಮಂಜಣ್ಣವರು, ಅನಿಲ್, ಕೃಷ್ಣಪ್ಪನವರು, ಶ್ರೀನಿವಾಸ್ ಅವರು, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರು, ಬಂಧುಗಳೆಲ್ಲರೂ ಸಹ, ದೊಡ್ಡಮನ್ಶಾಮಗೌಡರು, ಗ್ರಾಮಸ್ಥರು ಸಹ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸೋದಕ್ಕೆ ಎಲ್ಲರೂ ಸಹಾಯ ಹಸ್ತ ನೀಡಿರ್ತಾರೆ. ಇದಕ್ಕೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ಊರಿನ ಗ್ರಾಮಸ್ಥರು, ಮುಖಂಡರು ಎಲ್ಲರಿಗೂ ಈ ಬೀರೇಶ್ವರ ಸ್ವಾಮಿ ಕೃಪಾ ಕಟಾಕ್ಷದಿಂದ ಆಯುರ ಆರೋಗ್ಯ ಭೋಗ ಭಾಗ್ಯ ಮಳೆ ಬೆಳೆಗಳಾಗಿ ಕ್ಷೇಮದಿಂದಿರಲಿ ಅಂತೇಳಿ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.